Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ನಾನು ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ವೆಡ್ನೆಸ್ಡೇ ಸಾಯಂಕಾಲ. ನಿನ್ನೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಂಥದ್ದಾಯಿತು. ಇವಾಗ ಸ್ವಲ್ಪ ರ್ಯಾಂಡಮ್ ಆಗಿ ಸ್ವಲ್ಪ ಇತ್ತು ಬಟ್ಟೆ, ಬಟ್ ಅದೇ ಅದನ್ನೇನು ತೊಳೆಯೋಂಥದ್ದಿಲ್ಲ. ನೀವು ನೋಡ್ಬೋದು, ವಾವ್ ಏನು ಸಕ್ಕತ್ತಾಗಿದೆ ಗೊತ್ತಾ? ವಾವ್ ನೋಡಿ ಮೋಡ ಹೆಂಗೆ ಮುಚ್ಕೊಂಡಿದೆ ಅಂತೇಳಿ. ಒಂದೆರಡು ಬಟ್ಟೆ ವಾಶ್ ಮಾಡೋದಿತ್ತು, ನೆಕ್ಸ್ಟ್ ಮಾಡ್ತೀನಿ, ನಾಳೆ ಮಾಡಬೇಕಾಗುತ್ತೆ. ಇವತ್ತು ವೆಡ್ನೆಸ್ಡೇ, ನಾಳೆ ತುಂಬಾ ಕೆಲಸ ಇರುತ್ತೆ ಶುಕ್ರವಾರದ ಒಂದು ಪೂಜೆಗೆ. ನಾನಿವಾಗ ಈ ಒಂದು ವೆದರ್ಗೋಸ್ಕರ ಏನಾದರೂ ಸ್ಪೆಷಲ್ ಮಾಡೋಣ. ಸೊ ಎಲ್ಲರೂ ಇಂಚಿನ ಇಂಚಿನ ಒಂದು ದಿನಗಳಲ್ಲಿ, ಅಂದರೆ ನಾವು ಚಿಕ್ಕವರಿದ್ದಾಗ, ಸಣ್ಣ ಮಕ್ಕಳಿದ್ದಾಗ ಏನಂತಂದರೆ ಈ ಥರ ವೆದರ್ ಇದ್ದಾಗ ನಮ್ಮಮ್ಮನ ಕೈಲೇ ನಮ್ಮಮ್ಮನಿಗೆ ಹೇಳ್ಬಿಟ್ಟು, ಅಮ್ಮ ಅಮ್ಮ ನಮಗೆ ಏನಾದರೂ ಬೋಂಡ ಮಾಡಿಕೊಡು ಅಥವಾ ಚುರುಮುರಿ ಮಾಡು, ಈ ಥರದ್ದು ಏನಾದರೂ ಮಾಡಿಸ್ತಾ ಇದ್ವಿ. ಬಟ್ ಆದರೆ ಇವಾಗ ಈಗ ಬೋಂಡ ಎಲ್ಲ ವರ್ಕೌಟ್ ಆಗಲ್ಲ. ಇವಾಗ ಏನಾದರೂ ಗೋಬಿ ಮಂಚೂರಿ, ಪಾನಿಪುರಿ ಅಥವಾ ಮಸಾಲೆ ಪೂರಿ ಈ ಥರದ್ದು ವರ್ಕೌಟ್ ಆಗುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನು ನೋಡಿಬಿಟ್ಟು ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ. ಫ್ರೆಂಡ್ಸ್, ಆಲ್ರೆಡಿ ನಿಮ್ಮ ಜೊತೆ ಸುಮಾರು ಸುಮಾರು ಸಲ ನಾನು ಶೇರ್ ಮಾಡ್ಕೊಂಡಿರ್ತೀನಿ ಆ ಒಂದು ರೆಸಿಪಿನ. ಈಗಲೂ ಕೂಡ ಒಮ್ಮೆ ರ್ಯಾಂಡಮಾಗಿ ಹಾಗೆ ಹೇಳ್ತಾ ಹೋಗ್ತೀನಿ, ಏನೇನು ಹಾಕ್ದೆ, ಏನು ಎತ್ತ, ಏನೇನು ಹಾಕ್ತೀನಿ. ಆ ಒಂದು ಕ್ರಿಸ್ಪಿನೆಸ್ ಡ್ರೈ ಗೋಬಿ, ನನಗೆ ಜಾಸ್ತಿ ಡ್ರೈ ಗೋಬಿ ನನಗೆ ಅಂತಲ್ಲ, ನನ್ನ ಮಗಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಡ್ರೈ ಗೋಬಿ. ಅವಳಿಗೂ ಕೂಡ ಇಷ್ಟ, ನನಗೂ ಕೂಡ ಇಷ್ಟ. ಹಾಗಾಗಿ ಡ್ರೈ ಗೋಬಿನೇ ಮಾಡ್ತೀನಿ. ಸೋಯಾ ಸಾಸು, ಹಾಗೆ ಗ್ರೀನ್ ಚಿಲ್ಲಿ, ಹಾಗೆ ಟೊಮೆಟೊ ಕೆಚಪ್ ಎಲ್ಲ ಇದೆ. ಅದನ್ನು ಹಾಕ್ಬಿಟ್ಟು ನಾನು ಇನ್ನೊಂದು ಇದು ಮಾ ಏನಂದರೆ ಗೋಬಿ ಮಂಚೂರಿನೇ ಮಾಡ್ತೀನಿ ಅಂತ ಹೇಳ್ತೀನಿ. ಬಟ್ ಆದರೆ ಅವಳು ಒಪ್ಪೋದಿಲ್ಲ, ಡ್ರೈ ಗೋಬಿನೇ ಇಷ್ಟ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ, ಅದೆಲ್ಲ ಹಾಕಿದ ತಕ್ಷಣ ಸ್ಮೂತ್ನೆಸ್ ಆಗುತ್ತೆ ಅಂತ ಅವಳು ಇಷ್ಟಪಡಲ್ಲ, ಡ್ರೈ ಗೋಬಿನೇ ಇಷ್ಟಪಡ್ತಾಳೆ. ಡ್ರೈ ಗೋಬಿ ಮಾಡಿ ಅದ್ರ ಜೊತೆಗೆ ಒಳ್ಳೆ ಸ್ಟ್ರಾಂಗಾಗಿ ಗಟ್ಟಿಗೆ ಕಾಫಿ ಪೌಡ್ರು ಜಾಸ್ತಿ ಹಾಕಿ ಕಾಫಿ ಮಾಡೋದ್ರಿಂದ ಇನ್ನೂ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅವಳಿಗೆ ಮಾಡ್ಕೊಡೋಣ ಬನ್ನಿ, ನೋಡೋಣ ಏನಿದೆ ಮನೆಯಲ್ಲಿ, ಇದೆಯೋ ಏನಾದರೂ ತರಬೇಕಾ ಹೊರಗಡೆ ಹೋಗಿ ನೋಡುವ. ಇದು ಒಂದು ಹಾರ ಬಿದ್ದುಬಿಟ್ಟಿದೆ, ಹಬ್ಬಕ್ಕೆ ಹಾಕಿದೆ ಅಲ್ವಾ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ. ವೆದರ್ ಏನು ಸಖತ್ತಾಗಿದೆ ಅಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಇಲ್ಲಿಗಿಂತನ ಈ ಥರ ವೆದರ್ ಎಲ್ಲಿ ಚೆನ್ನಾಗಿರುತ್ತೆ, ತುಮಕೂರು ಸೈಡ್ ಚೆನ್ನಾಗಿರುತ್ತೆ, ಇಲ್ಲಿ ಚೆನ್ನಾಗಿಲ್ಲ.
ಈ ಒಂದು ಪ್ಲೇಸಲ್ಲಿ ಈ ಒಂದು ಪ್ಲೇಸಲ್ಲಿ ಅಷ್ಟು ಚೆನ್ನಾಗಿಲ್ಲ ಈ ವೆದರು. ತುಮಕೂರು ಸೈಡ್ ಏನು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ಚೆನ್ನಾಗಿದೆ.
ತುಮಕೂರಾ?
ಹಾಂ ಹಾಂ ನಾನು ತುಮಕೂರಲ್ಲಿ ಇದ್ವಿ ಒಂದಷ್ಟು ದಿನ ಅವಾಗ.
ಹೌದಾ? ಎಲ್ಲಿ?
ನೀನು ಅವಾಗ ಎಷ್ಟು ವರ್ಷ ಗೊತ್ತಾ? ಅವಾಗ ನಿನಗೆ ಒಂದು ಒಂದೂವರೆ ವರ್ಷ ಫ್ರೆಂಡ್ಸ್, ಇವಳಿಗೆ ಒಂದು ಒಂದೂವರೆ ವರ್ಷ. ಅವಾಗ ನಮ್ಮ ಅಮ್ಮನೂ ಇತ್ತು, ನಮ್ಮ ಅಪ್ಪಾಜಿನೂ ರೀಸೆಂಟಾಗೇ ತೀರ್ಕೊಂಡೋಗಿದ್ದಲ್ವ, ನಮ್ಮ ಅಪ್ಪಾಜಿನೂ ಇದ್ರು. ಇವು ಚಿಕ್ಕ ಮಗು ಅವಾಗ, ಚಿಕ್ಕ ಮಗು ಅವಾಗ ನಮ್ಮ ಆಶಾ. ಅವಾಗ ನಾವು ತುಮಕೂರಲ್ಲಿ ಸುಮಾರು ಒಂದು ನಾಲ್ಕೈದು ವರ್ಷ ಮೇಲೇ ಇದ್ವಿ. ಅವಾಗ ತುಂಬ ಚೆನ್ನಾಗಿರೋದು ವೆದರ್. ಹಿಂಗೇನಾದ್ರೂ ಹೋದ್ರೆ ಬಂದರೆ ಆಟೋದಲ್ಲಿ ಹೋಗುವಾಗ ಬರುವಾಗ ಇದೇನು ಚೆನ್ನಾಗಿಲ್ಲ ಫ್ರೆಂಡ್ಸ್, ತುಮಕೂರಲ್ಲಿ ಚೆನ್ನಾಗಿರುತ್ತೆ ಸಖತ್ ವೆದರ್.
ಹ್ಞೂ ಹ್ಞೂ
ನಂಗೆ ತುಂಬ ಇಷ್ಟ, ಅದೊಂದು ಮೆಮೊರಿ ನನಗೆ ಗೊತ್ತಾ ಆ ವೆದರ್. ಅಂದರೆ ಏನು ಈ ವೆದರು, ಈ ಒಂದು ಇದು ಯುಗಾದಿ ಹಬ್ಬ ಆದ್ಮೇಲೆ ಮಳೆ ಬರುತ್ತೆ, ಎಲ್ಲಿದ್ರು ಕೂಡ ಇದೇ ವೆದರೇ. ನಾವು ಹಳ್ಳಿಲಿದ್ರು ಕೂಡ ಈ ಒಂದು ಮೋಡ ಮುಚ್ಕೊಂಡಿರೋಂಥದ್ದು ಆಯ್ತಾ, ಹಳ್ಳಿಲಿದ್ರು ಕೂಡ ನಾವು ಈ ಮೋಡ ಮುಚ್ಕೊಂಡಿರೋಂಥದ್ದು, ಮಳೆ ಬರೋಂಥದ್ದು ತುಂಬ ಎಂಜಾಯ್ ಮಾಡ್ತೀವಿ ನಾವು.
ಈ ಮಳೆ ಬಂತು ಮಧ್ಯಾಹ್ನ ಸ್ವಲ್ಪ.
ಆ ಹಿಂದಿನ ವ್ಲಾಗ್ಸಲ್ಲಿ ನೋಡಿ, ನಿಜವಾಗ್ಲೂ ನಾವು ಹಿಂದಿನ ವ್ಲಾಗ್ಸಲ್ಲಿ ವಿಡಿಯೋ ಮಾಡಿ ಹಾಕಿದ್ವಿ, ಮಳೆ ಬರುವಾಗ ವಿಡಿಯೋ ಮಾಡಿದ್ವಿ. ಅಲ್ಲಿ ನೋಡಿ ಬಾಕ್ಸ್ ಎಲ್ಲಿಗೆ ಎಗರೋಗಿತ್ತು ಬಾಕ್ಸ್ ತೋರ್ಸು ತೋರ್ಸು ನೋಡಿ ಫ್ರೆಂಡ್ಸ್, ಎಷ್ಟು ಗಾಳಿ ಬಂದಿದೆ ಗೊತ್ತಾ? ಈ ಬಟ್ಟೆ ಇಲ್ಲೊಂದು ಇದೆಲ್ಲ ಬಾಗ್ಲು ವಾಶ್ ಮಾಡೋದು, ಇದೆಲ್ಲ ರಂಗೋಲೆ ಬಾಗ್ಲು ವಾಶ್ ಮಾಡೋದು. ಎಷ್ಟು ಚೆನ್ನಾಗಿದೆ ಈ ಈ ಒಂದು ವೆದರಲ್ಲಿ ಬಿಸಿ ಬಿಸಿ ಬೋಂಡ. ಬೋಂಡನೇ ಇಷ್ಟನೇ ಆಗಲ್ಲ ನಿಂಗೆ? ಬೋಂಡ ಇಷ್ಟನಾ ಅಥವಾ ಯಾವ್ದು ಇಷ್ಟ? ಬೆಕ್ಕಾಗಿಸ್ದಂಗೆ ಆಗೋಸ್ತದ ನಾನು ಕೇಳ್ತಾ ಇದ್ರೆ ಹಾ ಅಂತ. ನಿಂಗೆ ಏನು ಇಷ್ಟ ಹೇಳಿ ಇವಾಗ?
ನನಗ
ಹಾ, ಗೋಬಿ ಮಂಚೂರಿ ಇಷ್ಟನಾ, ಬೋಂಡ ಇಷ್ಟನಾ, ಆಲೂಗಡ್ಡೆ ಬೋಂಡ ಇಷ್ಟನಾ, ಯಾವ್ದು ಇಷ್ಟ?
ಹಾಂ ಕಬಾಬ್.
ನೋಡಿ ಫ್ರೆಂಡ್, ಇರೋದ್ರಲ್ಲಿ ಹೇಳು ಅಂತ ಹೇಳಿದ್ದು.
ನನಗೇನು ಇಷ್ಟ ಅದು ಹೇಳಂದು, ಇರೋದ್ರಾಗ ಏನು ಇಷ್ಟ ಅಂತ ಹೇಳಂದಿಲ್ವಲ್ಲ.
ಏನ
ಇರೋದ್ರಲ್ಲಿ ಏನು ಇಷ್ಟ ಅಂತ ಕೇಳಲಿಲ್ಲ ನೀನು.
ಅದು ಬೆಳ್ಳಕ್ಕಿ, ಅದು ಕರಿ ಅಕ್ಕಿ.
ಏನು ಇಷ್ಟ ಅಂದರೆ ನನಗೆ ಕಬಾಬ್ ಇಷ್ಟ.
ಏ ಅದು ಅದು ಹೋಯ್ತಲ್ಲ, ಅದು ಬೆಳ್ಳಕ್ಕಿ, ಅದು ಕರಿ ಅಕ್ಕಿ. ಆಯ್ತಾ?
ಕಬಾಬ್ ಮಾಡಿ ಎಷ್ಟು ದಿನ ಆತಮ್ಮ?
ಹಾ,
ಕಬಾಬ್ ಮಾಡಿ ಕಬಾಬ್ ಮಾಡಿ ಎಷ್ಟು ದಿನ ಆಯ್ತು?
ಕಬಾಬ್ ಮಾಡಿ ಹದಿನೈದು ಇಪ್ಪತ್ತು ಮೇಲೆ ಆಗೋಯ್ತು.
ಕಬಾಬ್ ಮಾಡಿಬಿಟ್ಟು
ಮೊಟ್ಟೆ ಹುರಿದು ಒಗ್ಗರಣೆ ಹಾಕ್ಬೇಕಾ?
ಕಬಾಬ್ ಮಾಡ್ಬಿಟ್ಟು ಮೊಟ್ಟೆ ಹೆಂಗೆ ಒಗ್ಗರಣೆ ಹಾಕ್ತೀಯ?
ತಗೊಂಬರ್ತೀನಿ ಹೇಳು ತಂದ.
ಬೇಡ, ಕಬಾಬ್ ಮಾಡಿಬಿಟ್ಟು ಇದು ಬಿರಿಯಾನಿ ಮಾಡಬೇಕು.
ಕಬಾಬ್ ಮಾಡಿ ಮಾಡೋಣ ಯಾವಾಗ ಮಾಡೋಣ?
ಬಿರಿಯಾನಿಗೂ ಬಿರಿಯಾನಿಗೂ ಇದು ಕಬಾಬ್ಗೂ ಚೆನ್ನಾಗಿರುತ್ತೆ.
ನಾಳೆಗೆ ಹೋಗ್ಬರೋಣ ಕ್ಯಾಂಟೀನ್.
ಬೇಡ, ಇವತ್ತಿನ ತಿಂದಿವಲ್ಲ ನೆನ್ನೆ.
ನಾಳೆಗೆ ಹೋಗ್ಬಿಟ್ಟು ತಗೊಂಡ್ ಬರ್ತಾರೆ, ತಗೊಂಡ್ ನೋಡೋಣ.
ನಡಿ ನಡಿ ಅಂದೆ.
ಹೇಳಿಲ್ವೋ ಮೆಂತೆ ಬತ್ ಮಾಡೋಣ ಆಯ್ತಾ? ನಾಡು ಈಗ
ನಾಳೆಗೆ ಮಾಡ್ತೀನಾ? ಅದಕ್ಕೆ ಟೊಮಟೊ ಬೇಕು, ಟೊಮೊಟೊ ಇಲ್ಲ. ಇಲ್ಲ ಚೆನ್ನಾಗೂ ಆಗಲ್ಲ,
ಟೊಮೆಟೊ ಇಲ್ದಲೆ ಮಾಡು, ನಿಂಬೆಹಣ್ಣಾಗಿ ಚೆನ್ನಾಗಾಗುತ್ತೆ.
ಆಗಲ್ಲ.
ತೋರ್ಸು.
ಕ್ಲಿಪ್ಪಿಂಗ್ಸ್ ತಗೊಂಡ್ಬಿಡ್ತೀನಿ ಅಷ್ಟೇ.
ನೀನು ಏನು ಮಾತಾಡಲ್ಲ.
ಮಾತಾಡೇನಿದ್ರೆ ಮಾತಾಡ್ಸು.
ಫ್ರೆಂಡ್ಸ್, ಈ ಒಂದು ಟಾಪು ಕೂಡ ಮೀಶೋದಿಂದನೇ ತಗೊಂಡಿರೋದು. ಇದ್ರದ್ದು ಲಿಂಕ್ ಕೊಟ್ಟಿದ್ದೀನಿ, ಈ ವಿಡಿಯೋ ಕೆಳಗಡೆ ಕೂಡ ಕೊಡ್ತೀನಿ. ಯಾಕಂದರೆ ನಿಮಗೆ ಆ ವಿಡಿಯೋನ ನೀವು ಚೆಕ್ ಮಾಡಿ ಈ ಒಂದು ಟಾಪ್ದು ಲಿಂಕ್ ನಿಮಗೆ ಸಿಗಬೇಕಾ ಸಿಗಬೇಕಲ್ವಾ? ಹಾಗಾಗಿ ಯಾರಾದರೂ ಬೇಕು ಅಂದರೆ ಈ ಒಂದು ಟಾಪ್ದು ಕೂಡ ಮೀಶೋದಲ್ಲಿ ತಗೊಂಡಿರೋದು ಲಿಂಕು ಖಂಡಿತ ಇದೆ, ಹಾಕ್ತೀನಿ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಬೇಕಾದ್ರೆ ಬಾಯ್ ಮಾಡಿ. ಹಾಲು ಕಾಯಿಸ್ತಾ?
ಹೌದು, ಸಿಲಿಂಡ್ರನ್ನೇ ಆನ್ ಮಾಡ್ದಂಗೆ ಸ್ಟವ್ ಹಚ್ಚೋದು ಹೇಗೆ ಎಂದು ಟ್ಯುಟೋರಿಯಲ್ ತೋರಿಸ್ತಾ ಇದ್ರೆ ನೋಡ್ಕೊಳ್ಳಿ ಗಾಯ್ಸ್,
ಇದನ್ನ ಹಾಕ್ಬೋದು,
ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಇದನ್ನೆಲ್ಲ ಹಾಕ್ಬೋದೇನು?
ಹೀಗಿದೆ.
ನನ್ನನ್ನ ಪಾತೆ ಅಪಾತೆ ತೇನ ಅಪಾತೆಯ ಅಪಾತೆ ಕು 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 ಅಪಾತೆ ತೋ ಅಪಾತೆ ಕು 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 ಅಪಾತೆ.
ಹಿಂಗೆ ಹಾಕಿ ಎಲ್ಲ ಆಗಲ್ಲ.
ಹಿಂಗಂದ್ರೆ ಇಲ್ಲಿರೋ ಗುಳ್ಳೆಗಳು ಬೀಳ್ತವೆ, ಆಯ್ತಾ? ಹ್ಞೂ ಇಡಿ. ಯಾಕೆ ಹಿಂಗೆ ಹಿಡಿತಾ ಇದ್ದೀನಿ ಅಂದರೆ ಬೋಂಡ ಪಾಂಡ ತೇಲ್ಸಿರೋದು ಇರುತ್ತಲ್ವ, ಇದೆಲ್ಲ ಹಿಂಗೆ ಬೀಳಲಿ ಅಂತ. ಫ್ರೆಂಡ್ಸ್ ಬನ್ನಿ, ಇಲ್ಲಿ ಎಣ್ಣೆ ಕಾಯ್ತಾ ಇದೆ ಅಲ್ವಾ? ಈ ಎಣ್ಣೆ ಕಾಯೋ ಅಷ್ಟೊತ್ತಿಗೆ ನಾನು ಈ ಒಂದು ಸ್ಟಫಿಂಗು ಸ್ಟಫಿಂಗ್ ಅಲ್ಲ, ಇದಕ್ಕೆ ಏನೇನು ಬೇಕಲ್ವಾ ಅದೆಲ್ಲ ಹಾಕ್ಕೊಳ್ವಾ. ಏನೇನು ಬೇಕು ಅಂತಂದರೆ ಸ್ವಲ್ಪ ಮೈದಾ ಹಿಟ್ಟು,
ಏನದು?
ಇದು ಕಾರ್ನ್ಫ್ಲೋರ್, ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು, ಸ್ವಲ್ಪ ಖಾರ ಇಲ್ಲಿ ಜಾಸ್ತಿ ಅಂತ ಅಷ್ಟು ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಆಶಂಗೂ ಇಷ್ಟ, ನಮಗೂ ಇಷ್ಟ. ಅರಿಶಿನ,
ಯಪ್ಪ, ಏನದು ಸ್ವಲ್ಪ ಅರ್ಶಿನ?
ಸ್ವಲ್ಪ ಗರಂ ಮಸಾಲ. ಗರಂ ಮಸಾಲ ಖಾಲಿಯಾಗಿದೆ, ತರಬೇಕು. ಓಕೆನಾ? ಇವಾಗ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಫ್ರೆಂಡ್ಸ್ ಏನು ಗೊತ್ತಾ ನೋಡಿ, ಇಲ್ಲಿ ನಾವು ಈ ಗೋಬಿ ಮಂಚೂರಿ ಮಾಡುವಾಗ, ಡ್ರೈ ಗೋಬಿ ಮಾಡುವಾಗ ನಿಮಗೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ಕೆಲವ್ರಿಗೆ ಏನಾದರೂ ಬೇಗ ಆಗ್ತಾ ಇಲ್ಲಪ್ಪ ಗೋಬಿ ಮಂಚೂರಿ, ಭಾಳ ಹೊತ್ತು ಟೈಮ್ ತಗೊಳುತ್ತೆ ಅಂತ ಏನಾದರೂ ನಿಮ್ಗೆ ಅನಿಸಿದರೆ, ಬೇಗ ಗೋಬಿ ಮಂಚೂರಿ ಆಗ್ತಾ ಇಲ್ಲ ಅಂತಂದರೆ ನಾನು ನಿಮ್ಗೊಂದು ಟಿಪ್ಸ್ ಹೇಳ ಏನು ಅಂತ.
ಎಣ್ಣೆ ಚೆನ್ನಾಗಿ ಜೋರಾಗಿ ಕಾ ಒಟ್ಟು ಎಣ್ಣೆ ಕಾದಿರುತ್ತಲ್ವ, ಎಣ್ಣೆ ಕಾಯ್ದಿತ್ತು ಅಂತಂದರೆ ನೀವು ಉರಿ ಜಾಸ್ತಿ ಕೊಟ್ಬಿಟ್ಟು ಗೋಬಿ ಮಂಚೂರಿ ಹಾಕ್ಬೇಕಾಗುತ್ತೆ. ಅಂದರೆ ಗೋಬಿ ಏನು ರೆಡಿ ಮಾಡ್ಕೊಂಡಿರ್ತೀರಲ್ವ ಈ ಒಂದು ಬ್ಯಾಟರು, ಅದನ್ನು ನೀವು ಹಾಕಬೇಕಾಗುತ್ತೆ. ಏನಂತಂದರೆ ಉರಿ ಜಾಸ್ತಿ ಕೊಟ್ಟು ಹಾಕಬೇಕಾಗುತ್ತೆ. ನೀವು ಸಣ್ಣ ಇಟ್ಟು ಲೋ ಫ್ಲೇಮಲ್ಲಿಟ್ಟು ನಾವು ಈ ಡ್ರೈ ಗೋಬಿ ಮಾಡ್ತೀವಿ ಅಂತಂದರೆ, ಅಥವಾ ಗೋಬಿ ಮಂಚೂರಿಯನ್ನೇ ಆಗಲಿ ಮಾಡಲಿಕ್ಕೆ ಡ್ರೈ ಗೋಬಿ ಮಾಡಲೇಬೇಕಲ್ವ ಫಸ್ಟ್ ಮಾಡ್ತೀವಿ ಅಂತಂದರೆ ಖಂಡಿತ ಅದು ಚೆನ್ನಾಗಿ ಬರಲ್ಲ, ತುಂಬ ಟೈಮ್ ತಗೊಳುತ್ತೆ. ಈಗ ನಾನು ಹಾಕಿ ಜಸ್ಟ್ ಒಂದು ಫೈವ್ ಸೆವೆನ್ ಮಿನಿಟ್ಸ್ ಆಯ್ತು ಅಷ್ಟೇ, ಫೈವ್ ಮಿನಿಟ್ಸ್ ಆಯ್ತು ಅಷ್ಟೇ, ಟೈಮೇ ತಗೊಳ್ಳಿಲ್ಲ. ನೋಡಿ ಎಷ್ಟೊಂದಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ಫುಲ್ ಆಯಿತು. ಇವಾಗ ಇದನ್ನು ತೆಗಿಯಲ್ಲ ಅಷ್ಟೇ. ಹಾಂ, ಫೈನಲಿ ಆಯಿತು.
ಮಳೆ ಬಂದಿದೆಯಲ್ಲ, ಮಳೆ ನಿಂತಿದೆಯಲ್ಲ, ಆಯಿತಾ? ಮಣ್ಣಿನ ಒಂದು ಅರೋಮ ಇರುತ್ತಲ್ಲ, ಹಸಿ ಸ್ಮೆಲ್ಗೆ ಕಾಫಿ ಕುಡಿಯುವ, ಚೆನ್ನಾಗಿ ಮಾಡ ಇಬ್ರಿಗೂ. ಹೋಗಿ ಬೆಳಗ್ಗೆಗೆ ಬೇಕಿದ್ರೆ ಏನು ಬೆಳಗ್ಗೆ ನನಗೇನು ಬೆಳಗ್ಗೆ ಈಗ ತಲ್ಲ ಬಿಟ್ಟರೆ ಬೆಳಗ್ಗೆ ಆರಾಮಿರ್ತೀನಿ. ಹಿಂಗೆ ಬರ್ತಾ ಹಂಗೆ ಆ ಅಂಕಲ್ ಅಂಗಡಿ ಅಂಕಲಿಗೆ ದುಡ್ಡು ಕೊಟ್ರೆ ಆಗುತ್ತೆ.
ಓಕೆ,
ಏ ಎಷ್ಟೈತೆ ಹಾಲು ನೋಡಿಕೊಂಡು ಸ್ವಲ್ಪ ಹಾಲು ಬೆಳಗ್ಗೆ ಎತ್ತಿಕ್ಬಿಟ್ಟು ಮಿಕ್ಕಿದಕ್ಕೆಲ್ಲ ಮಾಡು ಗಟ್ಟಿ ಚೆನ್ನಾಗಿ, ಸ್ವಲ್ಪ ಸಿಹಿ ಇರಲಿ. ಅಪ್ಪ ಹಾಡು ಹೇಳ್ತಾ ಇದ್ದಾಳೆ ಮಳೆ ಬಂತು ಅಂತ.
ನೀನ್ ಹೇಳೋದು ನನಗೆ ಹೇಳ್ತಿದೀಯಾ?
ನೋಡಿ ಫ್ರೆಂಡ್ಸ್ ಹೆಂಗಿದೆ, ಹಿಂಗೆ ಎಲ್ಲ ಕಡೆಗೂ ನಂಗೆ ಹಿಂಗೆ ಎಲ್ಲೆಲ್ಲೆಲ್ಲ ಹಬ್ಬ ಹಬ್ಬ. ನಾಳೆ ಹಾಗೆ ಅಲ್ಲ ನಾಡ್ದು ಫ್ರೆಂಡ್ಸ್ ಮಳೆ ತೋರಿಸ್ತೀನಿ ಗೊತ್ತಾ ಹೆಂಗೆ ಬಂದಿದೆ. ನಮ್ಮ ಊರಲ್ಲಿ ಮಳೆ ಬಂದ್ಬಿಟ್ಟಿದೆ ತುಂಬ ದಿನಗಳ ನಂತರ, ತುಂಬ ದಿನಗಳ ನಂತರ ಮಳೆ ಬಂದಿದೆ. I will show you. Oh my goodness, ನೋಡಿ ಫ್ರೆಂಡ್ಸ್ ಎಲ್ಲ ಕಡೆನೂ ಕರೆಂಟ್ ಹೋಗ್ಬಿಟ್ಟಿದೆ. ಅಲ್ಲೆಲ್ಲ ಕರೆಂಟೇ ಇಲ್ಲ. ಓ ಮೈ ಗಾಡ್, ಕರೆಂಟ್ ತೆಗ್ದ್ಬಿಟ್ಟಿದ್ದಾರೆ. ಇಲ್ಲಿ ಹೋಗಿತ್ತು, ಇವಾಗ ಜಸ್ಟ್ ಬಂತು, ಅಲ್ಲೂ ಕೊಡ್ತಾರೆ ಇವಾಗ ಜಸ್ಟ್ ನಾವು. ಆದರೆ ಮಳೆ ಅಂತೂ ಬಂತು ಫ್ರೆಂಡ್ಸ್, ತುಂಬ ಸೆಕೆ ಆಗ್ತಾ ಇತ್ತು. ಮೈ ಗುಡ್ನೆಸ್, ಏನೇ ಫ್ಯಾನ್ ಹಾಕಿದ್ರು, ಏನೇ ನಮಗೆ ಏನೇ ಫ್ಯಾನ್ ಹಾಕಿದ್ರು ಕೂಡ ಹೊರ್ಗಡೆ ಹೋಗಿ ಒಂದು ಕ್ಷಣ ಹಿಂಗೆ ನಿಂತ್ಕೊಂಡ್ಬಿಟ್ರೆ ಗಾಳಿ ಬರೋಂಥ ಗಾಳಿ ಯಾವ ಎ ಸಿಯಲ್ಲೂ ಸಿಗಲ್ಲ ಅಲ್ವಾ? ಎ ಸಿಯಲ್ಲೂ ಕೂಡ ಆ ಥರ ಒಂದು ಒಳ್ಳೆ ತಂಪಾದ ಗಾಳಿ ಎ ಸಿಯಲ್ಲೂ ಬರಲ್ಲ. ಸುಮ್ಮನೆ ಫ್ಯಾನ್ ಹಾಕೊಳ್ಳೋದು ನಮ್ಮ ಸಮಾಧಾನಕ್ಕಷ್ಟೇ ಬಿಟ್ಟರೆ not use that fan. Friends, ನಾನು ಯಾವ ಥರ ಮಾಡಿದೆ ನೋಡಿದ್ರಲ್ವಾ, ಗೋಬಿ, ಡ್ರೈ ಗೋಬಿ ತುಂಬ ದಿನ ಆಗಿತ್ತು ಮಾಡಿ, ಬಟ್ ಅದು ತುಂಬ ಸಲ ಮಾಡಿದ್ದೀನಿ, ಬಟ್ ಎಲ್ಲದನ್ನು ಶೇರ್ ಮಾಡ್ಕೊಂಡಿಲ್ಲ. ಆವಾಗ ನಾನು ಜಾಸ್ತಿ ಲೈವಿಗೆ ಬರ್ತಾ ಇದ್ದಲ್ವ, ಆವಾಗ ತುಂಬಾ ನಾನು ಮಾ ಲೈವಿಗೆ ಜಾಸ್ತಿ ಬರ್ತಾ ಇದೆ ನೋಡಿ, ಲೈವಿಗೆ ಜಾಸ್ತಿ ಬರ್ತಾ ಇದೆಯಲ್ಲ ಆ ಟೈಮಲ್ಲಿ ನಾನು ಜಾಸ್ತಿ ಗೋಬಿ ಮಂಚೂರಿ ಮಾಡ್ತಾ ಇದ್ದೆ, ಸಾರಿ ಗೋಬಿ ಮಾಡ್ತಾ ಇದ್ದೆ, ಡ್ರೈ ಗೋಬಿ ಅದನ್ನು ತಿಂದಿದ್ದಂಥದ್ದು. ಅದಾದ ನಂತರ ಇವಾಗ ಮಾಡ್ತಾ ಇದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಏನೇನು ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ಹಾಕಿದ್ದೀನಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇವಾಗ ಓ my goodness, ಬಟ್ಟೆ ಎಲ್ಲ ಮಡ್ಚಬೇಕು ನಾ.
ನೀರು ಫ್ರಿಜ್ಜಾಗ ಬರಂಗ್ ಬರ್ತಾ ಇದೆ.
ಹೌದಾ?
ಮುಟ್ ನೋಡು.
My goodness, oh my god, ಎಷ್ಟು ಕೊರಿತದೆ ಫ್ರೆಂಡ್ಸ್. ಮಳೆ ಬಂದ ತಕ್ಷಣ ನೀರೆಲ್ಲ ಕೊರಿ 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 ಕೊರಿ.
ಅದೇ ಮಧ್ಯಾಹ್ನ ಬಿಡು, ಬಿಸಿಲಿದ್ದಾವ ಎಷ್ಟು ಬೆಚ್ಚ ಬರ್ತಾವ ಅಂದ್ರೆ ನೀರು ಕಾಸ್ತಾ ಬರ್ತವೆ.
ಗೋಬಿ ಮಂಚೂರಿ ತಿಂದ್ವಾ, ಇವಾಗ ಕಾಫಿ ಕುಡಿತಾ ಇದ್ದೀವಿ.
ಚೆನ್ನಾಗಿದೆ.
ಫ್ರೆಂಡ್ಸ್, ನಾವು ಹೊರ್ಗಡೆ ಹೋಗಿ ಕಾಫಿ ಕುಡ್ಕೊಂಬರ್ತೀವಿ, ಯಾಕಂದರೆ ನಿಮ್ಗೆ ಅಲ್ಲಿ ಶೇರ್ ಮಾಡ್ತೀವಿ ಅಂದರೂ ಕೂಡ ಅಲ್ಲಿ ಕತ್ತಲು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಇವಾಗ ಇದೆಲ್ಲ ಡೀಪ್ ಕ್ಲೀನ್ ಆಗಿಬಿಡ್ತು. ಇದೆಲ್ಲ ಡೈಲಿ ಒಂದ್ಸಲ ವಾಶ್ ಮಾಡ್ಕೊತಾ ಇರ್ತೀನಿ. ಈ ಸ್ಲ್ಯಾಬ್ ಎಲ್ಲನೂ ನೀಟಾಗಿ ವಾಶ್ ಆಗಿಲ್ಲ ಅಥವಾ ನೀಟಾಗಿ ಒರೆಸಿ ಕ್ಲೀನ್ ಆಗಿಲ್ಲ ಅಂದರೆ ನನಗೂ ಸಮಾಧಾನ ಆಗೋದಿಲ್ಲ, ನನ್ನ ಮಗಳಿಗೂ ಸಮಾಧಾನ ಆಗೋದಿಲ್ಲ. ಯಾವಾಗಲೂ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ. ಈ ಮನೆ ಅಂತೆಲ್ಲ ಎಲ್ಲ ಮ ಎಲ್ಲಿದ್ರೂ ಕೂಡ ತಿಂಗ್ಳಿಗೆ ಒಂದ್ಸಲ ಡೀಪ್ ಕ್ಲೀನ್ ಮಾಡೋಷ್ಟು ಕೆಲಸ ಇರುತ್ತೆ. ಏನು ಮಾಡೋಕ್ಕಲ್ಲ, ತಿಂಗ್ಳಿಗೆ ಅಲ್ದಿದ್ರು ಆರು ತಿಂಗಳಿಗಾದರೂ ಡೀಪ್ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಯಾವುದಾದ್ರೂ ಒಂದು ಹಬ್ಬದ ನೆವ, ಯುಗಾದಿ ಹಬ್ಬ ಆಯಿತಾ, ನೆಕ್ಸ್ಟು ಮಾರ್ನಮಿ ಬರುತ್ತೆ. ಮಾರ್ನಮಿಗೆ ಇನ್ನೊಂದು ಆರು ತಿಂಗಳು ಅಷ್ಟೊತ್ತಿಗೆ ಮಾರ್ನಮಿ, ಆವಾಗ ಡೀಪ್ ಕ್ಲೀನ್ ಮಾಡಬೇಕಾಗುತ್ತೆ. ಹಾಗೆ ಅಲ್ಲಿಂದ ಅತ್ಲಾಗ ಮತ್ತೆ ಯುಗಾದಿ ಸ್ಟಾರ್ಟ್ ಆಗುತ್ತೆ, ಆವಾಗ ಡೀಪ್ ಕ್ಲೀನ್. ಒಳ್ಳೆ ಆರು ಆರು ತಿಂಗಳಿಗೆ ಗ್ಯಾಪ್ ಇರುತ್ತೆ. ಆರು ಆರು ತಿಂಗಳಿಗೆ ಒಂದ್ಸಲ ಡೀಪ್ ಕ್ಲೀನ್ ಮಾಡಬೇಕು. ತಿಂಗಳಿಗೆ ಒಂದ್ಸಲ ಡೀಪ್ ಕ್ಲೀನ್ ಮಾಡೋಕ್ಕೆ ಆಗದೆ ಇದ್ರೂ ಕೂಡ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇವತ್ತಿನ ಒಂದು ಡೇ ಹೇಗೆ ಹೋಗಿತ್ತು, ಏನು ತಿಂದ್ವಿ ಅಂದರೆ, ಏನು ಸ್ನ್ಯಾಕ್ಸ್ ಮಾಡಿದ್ದೆ ಅಂದರೆ ನಾನು ಮಾಡಿದ ರೀತಿ ಹಾಗೆ ಯಾವ ಸ್ನ್ಯಾಕ್ಸ್ ಅಂತ ಶೇರ್ ಮಾಡ್ಕೊಂಡಿದ್ದೀನಿ ನಾನು ಮಾಡೋವಂಥದ್ದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, crispy ಆಗಿರುತ್ತೆ. crispy ಇಷ್ಟಪಡೋಂಥವ್ರು ಈ ಡ್ರೈ ಗೋಬಿ ಮಾಡ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಫುಲ್ ಆಗುತ್ತೆ, ತುಂಬಾ crispy ಅನಿಸುತ್ತೆ. ನನಗಂತೂ ತುಂಬ crispy ಇಷ್ಟ ಆಗುತ್ತೆ. ಜಾಸ್ತಿ ಸ್ಮೂತಾಗಿರೋಂಥ ಬೋಂಡ ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ಒಮ್ಮೆ ಟ್ರೈ ಮಾಡಿ. ಯಾರು ನೀವು ವ್ಯೂವರ್ಸ್ ಅಥವಾ ನೀವು ಸಬ್ಸ್ಕ್ರೈಬರ್ಸಿಗೆ ಇದೊಂದು ಹೆಲ್ಪ್ ಆಗ್ಬೋದು ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನನ್ನ ಮಗಳ ಒಂದು ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.